Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ನಮ್ಮ ಜೊತೆಗೆ ಅಂಬಿಕಾ ವಿದ್ಯಾಲಯದ ಪ್ರಾಂಶುಪಾಲರಾಗಿರ್ತಕ್ಕಂತಹ ಶ್ರೀಯುತ rakesh kumar kammaje ಸರ್ ಇದ್ದಾರೆ. ಅವರು ನಮ್ಮ ಜೊತೆಗೆ ಮಕ್ಕಳಲ್ಲಿ ಓದಿನ ಏಕಾಗ್ರತೆಯನ್ನ ಹೆಚ್ಚಿಸುವುದು ಹೇಗೆ ಎನ್ನುವ ವಿಷಯದ ಬಗ್ಗೆ ಮಾತನಾಡುವವರಿದ್ದಾರೆ. ಬನ್ನಿ, ಮೊದಲನೆಯದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಮಕ್ಕಳಲ್ಲಿ ಓದಿನ ಏಕಾಗ್ರತೆಯನ್ನ ಹೆಚ್ಚಿಸುವುದು, ಒಬ್ಬ ಉಪನ್ಯಾಸಕನಾಗಿ ಹಲವು ದಶಕಗಳಿಂದ ದುಡಿತಾ ಇದ್ದೀರಾ ತಾವು. ಹಾಗಿರುವಾಗ ಸರ್, ಈಗ ಮಕ್ಕಳಲ್ಲಿ ಹಿಂದಿನ ಮಕ್ಕಳಲ್ಲಿ ಇದ್ದಂತಹ ಏಕಾಗ್ರತೆ ಮತ್ತೆ ಇಂದಿನ ಮಕ್ಕಳಲ್ಲಿದ್ದಂತಹ ಏಕಾಗ್ರತೆ, ಓದುವ ಪ್ರವೃತ್ತಿ, ಇದರಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನ ತಾವು ಗಮನಿಸಿರ್ತೀರಾ. ಇದರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಮೊಟ್ಟ ಮೊದಲಿಗೆ Jnanavikasa ವಾಹಿನಿಯ ಎಲ್ಲ ವೀಕ್ಷಕರಿಗೆ ಅತ್ಯಂತ ಪ್ರೀತಿಯ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಈಗ ಬಹಳ ದೊಡ್ಡ ಚರ್ಚೆಯಲ್ಲಿರುವಂತಹ ವಿಷಯವನ್ನು ನೀವು ಕೇಳ್ತಾ ಇದ್ದೀರಿ ಅಂತ. ಒಂದು ನನಗೆ ಅನಿಸುವಂಥದ್ದು, ಓದುವ ಅವರ ಹವ್ಯಾಸ ಇರ್ಬೋದು ಅಥವಾ ಅದನ್ನು ವ್ಯಾಪ್ತಿ ಇರ್ಬೋದು, ಇದೆಲ್ಲ ಮೊದಲಿನಗಿಂತ ಈಗ ಭಿನ್ನವಾಗಿದೆ ಅಂತ. ಯಾತಕ್ಕೆ ಭಿನ್ನವಾಗಿದೆ ಅಂತಂದರೆ, ಈಗ ನಿಮಗೆ ಸಾಧ್ಯತೆಗಳು ಅನಂತವಾಗಿದೆ. ಈಗ ಮೊದಲೆಲ್ಲ ಏನಿತ್ತು ಅಂತಂದ್ರೆ, ನೀವು ಪುಸ್ತಕಗಳನ್ನೇ ಅಷ್ಟೇ ಓದಬೇಕಾಗಿತ್ತು, ಬೇರೆ ಎಂತ ಓದಬಹುದಾಗಿತ್ತು, ಅಥವಾ ಮ್ಯಾಗಝಿನ್ಗಳು, ಇನ್ನು ದಿನಪತ್ರಿಕೆಗಳು, ಇಷ್ಟು ಬಿಟ್ಟರೆ ಆ ಸಾಧ್ಯತೆಗಳು ಬಹಳ ಇರಲಿಲ್ಲ. ಈಗ ಹಾಗಲ್ಲ, ನಿಮಗೆ ಈ ಮೊಬೈಲ್ ಅಂತ ಹೇಳೋದು ಬಂದ ಮೇಲೆ ಇಡೀ ಜಗತ್ತು ನಿಮ್ಮ ಕೈಯಲ್ಲಿದೆ. ಸೊ ಹಾಗಾಗಿ ಮೊದಲಿನ ಮಕ್ಕಳಿಗೂ ಈಗಿನ ಮಕ್ಕಳಿಗೂ ಅಂತ ನಾವು ಕಂಪೇರ್ ಮಾಡಲಿಕ್ಕೆ ಆಗುವುದಿಲ್ಲ. ಯಾತಕ್ಕೆಂತಂದರೆ ಮೊದಲಿಗೆ ಅವರ ಅವಕಾಶಗಳು ಸೀಮಿತವಾಗಿತ್ತು, ಈಗ ಅವಕಾಶಗಳು ತುಂಬ ಅನಂತವಾಗಿದೆ. ಸೊ ಈ ನೆಲೆಯಲ್ಲಿ ಈಗ ಮೇಲ್ನೋಟಕ್ಕೆ ನಮಗೆ ನೋಡುವಾಗ ಈಗಿನವರ ಓದುವಿನ ಮಟ್ಟ ಕಮ್ಮಿ ಆಗಿದೆ, ಹಿಂದಿನವರದ್ದು ಜಾಸ್ತಿ ಇತ್ತು, ಹೀಗೆಲ್ಲ ಅನ್ನಿಸ್ಬೋದು. ಆದರೆ ನನಗೆ ವೈಯಕ್ತಿಕವಾಗಿ ಹಾಗೆ ಅನಿಸೋದಿಲ್ಲ. ಯಾತಕ್ಕೆ ಅಂತಂದರೆ ಈಗ ವೈವಿಧ್ಯ ಜಾಸ್ತಿ ಆಗಿದೆ. ಹಿಂದೆ ಅಂಥದ್ದು ಇರಲಿಲ್ಲ, ಕೆಲವು ಸೀಮಿತ ಅವಕಾಶಗಳಿತ್ತು. ಹಾಗಾಗಿ ಸೀಮಿತ ಅವಕಾಶ, ಈಗ ಉದಾಹರಣೆ ನಿಮಗೆ ನಾನು ಉದಾಹರಣೆ ಹೇಳೋದಾದರೆ, ನಿಮಗೆ ನಾನು ಮಧ್ಯಾಹ್ನ ಆಗುವಾಗ ಬರೀ ಅನ್ನ ಸಾರಷ್ಟೇ ಬಡಿಸಿದ್ರೆ ನೀವು ಒಂದಿಷ್ಟು ಊಟ ಮಾಡ್ತೀರಿ. ನಿಮ್ಮ ಮುಂದೊಂದು ಐವತ್ತು ಬಗೆಯ ಐಟಮ್ಸ್ ನಾನು ಮಾಡಿಟ್ಟರೆ ನೀವೆಲ್ಲವನ್ನು ಸ್ವಲ್ಪ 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 ತಗೊಳ್ತೀರಿ. ಕೊನೆಗೆ ಅನ್ನ ಸಾರಲ್ಲಿ ಎಷ್ಟು ಊಟ ಮಾಡಿದ್ರಿ ಕೇಳಿದ್ರೆ ಇಷ್ಟೇ ಊಟ ಮಾಡಿದ್ದು. ಈಗ ನಾನು ಮೊದಲಿನ ಅವರು ಭಾಳ ಚೆನ್ನಾಗಿ ಊಟ ಮಾಡ್ತಿದ್ರು, ಈಗಿನವ್ರು ಚೆನ್ನಾಗಿ ಊಟ ಮಾಡೋದಿಲ್ಲ ಅಂತ ಹೇಳಿದಾಗ ಆಗ್ತದೆ. ಸೊ ಹಾಗಾಗಿ ಓದಿನ ಪ್ರವೃತ್ತಿಗಳು, ಓದಿನ ಸಾಧ್ಯತೆಗಳು ಎಲ್ಲ ಹಿಂದಿನ ಕಾಲದಲ್ಲೂ ಇತ್ತು, ಈಗಿನ ಕಾಲದಲ್ಲೂ ಇತ್ತು. ಆದರೆ ಅದು ಭಿನ್ನವಾದಂಥ ವ್ಯವಸ್ಥೆಯನ್ನು ಈಗ ಹಿಡಿದಿದೆ. ಹಾಗಾಗಿ ಅದು ಸ್ವಲ್ಪ ಹಿಂದೆ ತುಂಬ ಡೀಪ್ ಆಗಿ ಹೋಗ್ತಿತ್ತು, ಈಗ ತುಂಬ ವೈಡ್ ಆಗಿ ಹೋಗ್ತಾ ಉಂಟು ಅಂತ ನನಗೆ ಅನ್ನಿಸ್ತದೆ.
ಆ ಸರ್, ನೀವು ಈಗಾಗಲೇ ಉತ್ತರ ಕೊಟ್ಟ ಪ್ರಶ್ನೆಗೆ ಪೂರಕವಾಗಿ ಕೇಳೋದು ಅಂತ ಆದ್ರೆ, ಆ, ಸಾಕಷ್ಟು ಮೂಲಗಳಿಂದ ಮಾಹಿತಿಗಳು ಮಕ್ಕಳಿಗೆ ಸಿಗ್ತಾ ಇದೆ. ಆದ್ರೆ ಮಕ್ಕಳ ಗ್ರಹಿಕೆಯ ಸಾಮರ್ಥ್ಯ, ಮಕ್ಕಳು ಅದನ್ನ ಎಷ್ಟರ ಮಟ್ಟಿಗೆ ತೆಗೆದುಕೊಳ್ತಿದ್ದಾರೆ ಅನ್ನುವಂಥದ್ದು ಕೂಡ ಆ, ಬಹಳ ಮುಖ್ಯವಾಗುವಂತ ವಿಷಯ. ಹಾಗಾಗಿ ಮಕ್ಕಳ ಗ್ರಹಿಕೆಯ ಸಾಮರ್ಥ್ಯದ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಗ್ರಹಿಕೆಯ ಸಾಮರ್ಥ್ಯ ಒಂದು, ನಾವು ಈಗ ಗ್ರಹಿಕೆಯ ಸಾಮರ್ಥ್ಯವನ್ನ ಹೇಗಿದೆ ಅಥವಾ ಅದನ್ನು ಹೇಗೆ ಹೆಚ್ಚು ಮಾಡುವುದು, ಇದೆಲ್ಲ ಪ್ರಾಕ್ಟಿಕಲ್ ಆಗಿ ಆಗುವಂಥ ಸಂಗತಿಗಳು ಮತ್ತು ಅದು ಸಹಜವಾಗಿ ಮಕ್ಕಳೊಂದಿಗೆ ಬೆಳೆಯುವಂಥ ಸಂಗತಿಗಳು. ಈಗ ಫಾರ್ ಎಕ್ಸಾಂಪಲ್, ಈಗ ನಾವೊಂದು ಹತ್ತನೇ ಕ್ಲಾಸ್ ತರಗತಿಗೆ ಒಬ್ಬ ಹುಡುಗ ಬಂದಿದ್ದಾನೆ ಅಥವಾ ಪಿ ಯು ಸಿಗೆ ಒಬ್ಬ ಹುಡುಗ ಹುಡುಗಿ ಬಂದಿದ್ದಾಳೆ, ಪದವಿಯಲ್ಲಿದ್ದಾರೆ ಅಂತಾದ್ರೆ ಇದ್ದಕ್ಕಿದ್ದಾಗೆ ಅವ್ರನ್ನ ಕರೆದು ನಿಮ್ಮ ಗ್ರಹಿಕೆಯ ಸಾಮರ್ಥ್ಯವನ್ನು ನಾನೀಗ ಹೆಚ್ಚು ಮಾಡುವನಿದ್ದೇನೆ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ, ಹಾಗೆ ಬರುವುದೂ ಇಲ್ಲ. ಅದು ಅದು ಹಂತ ಹಂತವಾಗಿ ಎಳೆಯ ವಯಸ್ಸಿನಿಂದಲೇ ಬರುವಂಥದ್ದು ಗ್ರಹಿಕಾ ಸಾಮರ್ಥ್ಯ ಅಂತ ಹೇಳುವಂಥದ್ದು. ಮತ್ತೆ ಅವರವರ ಸಾಮರ್ಥ್ಯಕ್ಕನುಗುಣವಾಗಿ ಅದು ಬೆಳೆದು ಬರುವಂಥದ್ದು. ನಾವು ಏನು ಮಾಡ್ಬೋದು, ಈಗ ಸಾಮಾನ್ಯ ಪೇರೆಂಟ್ಸ್ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ ಮನೆಯಲ್ಲಿ, ಏನು ಮಾಡ್ಬೋದು, ಆ ಗ್ರಹಿಕೆಯ ಸಾಮರ್ಥ್ಯವನ್ನು ವೃದ್ಧಿಸುವಲ್ಲಿ ಪೂರಕವಾಗುವ ಒಂದಷ್ಟು ಪ್ರಾಕ್ಟಿಕಲ್ಗಳನ್ನು ಮಾಡ್ಬೋದು. ಈಗ ಉದಾಹರಣೆ, ಈಗ ಬಹುತೇಕ ಎಲ್ಲ ಶಾಲೆಗಳಲ್ಲಿ ಇದನ್ನು ಮಾಡ್ತಾರೆ. ಆ ಅದು ಸರ್ಕಾರಿ ಶಾಲೆ ಇರ್ಬೋದು ಅಥವಾ ಖಾಸಗಿ ಶಾಲೆ ಇರ್ಬೋದು, ಎಲ್ಲ ಕಡೆ ಇದನ್ನು ಮಾಡ್ತಾರೆ. ಅಂದ್ರೆ ನೀವು ಮನೆಯಲ್ಲೇ ಈಗ ಉದಾಹರಣೆಗೆ ಮಕ್ಕಳಲ್ಲಿ ಹೆಚ್ಚಿನ ಗ್ರಹಿಕಾ ಸಾಮರ್ಥ್ಯವನ್ನು ಮಾಡಬೇಕು, ಒಂದು ಇವತ್ತೊಂದು ನಾಲ್ಕು ಐಟಮ್ಸ್ ಅನ್ನು ಇಡೋದು ಮಕ್ಕಳ ಮುಂದೆ, ಏನೆಲ್ಲ ಇದೆ ನೋಡಿ ಅಂತ ಹೇಳೋದು. ನಾಳೆ ಪುನಃ ನಾಲ್ಕು ಇಡೋದು, ನಾಡಿದ್ದು ಐದು ಇಡೋದು. ಆವಾಗ ಏನಾದ್ರು ವ್ಯತ್ಯಾಸವನ್ನು ಗುರುತಿಸ್ತಾರ, ಆ ಗ್ರಹಿಕೆಯನ್ನು ಅವ್ರು ಮಾಡ್ತಾರಾ, ಒಂದು ಎಕ್ಸ್ಟ್ರಾ ಆಗಿದೆ ಅಥವಾ ಇದ್ದದ್ರಲ್ಲಿ ಏನೋ ಒಂದು ಬದಲಾವಣೆ ಆಗಿದೆ, ಇಂಥ ಗ್ರಹಿಕೆಯನ್ನು ಅವ್ರು ಮಾಡ್ತಾರಾ ಅಂತ ಹೇಳಿ ಮನೆಯಲ್ಲಿ ಪೂರಕ ವಾತಾವರಣವನ್ನು ನಿರ್ಮಿಸಬಹುದೇ ವಿನಃ ಗ್ರಹಿಕೆಯ ಸಾಮರ್ಥ್ಯ ಹೆಚ್ಚಾಗಿದೆ ಕಮ್ಮಿ ಆಗಿದೆ ಅಂತ ಹೇಳಿ ನಾವು ಈಗ ಇದಮಿತ್ತಮ್ ಅಂತ ಹೇಳೋದು ಕಷ್ಟ ಅಂತ. ಯಾಕಂದ್ರೆ ಎಲ್ಲ ನಾವು ಅನೇಕ ಸಲ ನೀವು ಆಡುವುದನ್ನು ಕೇಳಿರ್ಬೋದು, ಈಗಿನ ಮಕ್ಕಳು ಭಾರಿ ಹುಷಾರಪ್ಪ ಅಂತ.
ಹೌದು.
ನಿಜವಾಗಿ ಈಗಿನ ಮಕ್ಕಳು ಹುಷಾರು ಅಲ್ಲ, ಹಿಂದಿನ ಮಕ್ಕಳು ದೊಡ್ಡರು ಅಲ್ಲ. ಹಾಗೆ ನೋಡಿದ್ರೆ ನಾವು ಎಷ್ಟೋ ಸಲ ನಾವೇ ಹೀಗೆ ಹೇಳುವಂಥವ್ರೇ ಕೆಲವು ಈ ಗುಹಾಂತರ ದೇವಾಲಯ, ಕೆಲವೊಂದು ವಾಸ್ತುಶಿಲ್ಪ ಇದನ್ನೆಲ್ಲ ನೋಡಿ ಹೇಳ್ತೇವೆ, ಯಬ್ಬ ಆ ಕಾಲದ ಹಾಗೆ ಈಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಪ್ಪ ಅಂತ. ಹಾಗಾದ್ರೆ ಅವರು ಹುಷಾರ ಇವರು ಹುಷಾರ ಅಂತ ನಮಗೆ ಪುನಃ ಪ್ರಶ್ನೆ ಬರ್ತದೆ.
ಹೌದು,
ಹಾಗಾಗಿ ಅದು ಅಂಥದ್ದು ಏನೂ ಆಗ್ಲಿಲ್ಲ. ಈಗ ಏನು ವ್ಯವಸ್ಥೆ ವಿಸ್ತೃತ ಆಗಿದೆ, ಅವಕಾಶಗಳು ಅನಂತವಾಗಿದೆ. ಹಾಗಾಗಿ ಈಗ ಮೊದಲು ಒಬ್ಬ ಆತ ತಾನು ಭರತನಾಟ್ಯದಲ್ಲಿ ಸಾಧನೆ ಮಾಡ್ತಾ ಇದ್ದ ಅಂತ ಹೇಳ್ಕೊಳ್ಳಿ, ಅವನಿಗೆ ಅದು ಒಂದೇ ಸಿಗ್ತಾ ಇದ್ದದ್ದು ದೇವ್ರ ದಯೆಯಿಂದ, ಹಾಗಾಗಿ ಅವನು ಅದನ್ನೇ ಮಾಡ್ತಾ ಇದ್ದ. ಈಗ ಹಾಗಲ್ಲ, ಅವನಿಗೆ ತಬಲವು ಕೈಗೆಟಕುವ ಕಡೆ ಅವನಿಗೆ ತರಬೇತಿ ಸಿಗ್ತದೆ, ಯಕ್ಷಗಾನವೂ ಸಿಗುತ್ತದೆ, ಏನು ಸ್ಕೇಟಿಂಗು ಸಿಗ್ತದೆ, ಸ್ವಿಮ್ಮಿಂಗು ಸಿಗ್ತದೆ. ಈಗ ಅವ ವೈವಿಧ್ಯಮಯವಾಗಿ ಪ್ರತಿಭೆಯನ್ನ ಮಾಡ ಮಾಡಿಕೊಳ್ಳಬಲ್ಲ ಅಂತ. ಹಾಗಾಗಿ ಅವಕಾಶಗಳು ಇವತ್ತಿನ ದಿವಸಕ್ಕೆ ಜಾಸ್ತಿ ಆದದ್ದು. ಗ್ರಹಿಕಾ ಸಾಮರ್ಥ್ಯ ಅನ್ನುವಂಥದ್ದು ಅವರವರ ನೆಲೆಗಟ್ಟಿನಿಂದ ಅದು ಬೆಳೆದು ಬರುವಂಥದ್ದು. ಆದರೆ ಅದನ್ನು ಬೆಳೆಸುವಲ್ಲಿ ಮನೆಯಲ್ಲಿ ಪೇರೆಂಟ್ ಒಂದಷ್ಟು ಪೂರಕವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬಹುದು ಅಂತಷ್ಟೇ ನನಗನ್ಸೋದು.
ಖಂಡಿತ ಸರ್. ಆ ಆಗ್ಲೇ ಮಾತಾಡ್ತಾ ಬಹುಶಃ ಈ ವಿಷಯದ ಬಗ್ಗೆ ತಾವು ಮಾತನಾಡಿದ್ರಿ, ನವ ಮಾಧ್ಯಮಗಳ ಬಗ್ಗೆ, ಮಕ್ಕಳಿಗೆ ಬೇರೆ ಬೇರೆ ಮೂಲಗಳಿದ್ದಾವೆ ವಿಷಯಕ್ಕೆ ಅಂತ. ಈ ನವ ಮಾಧ್ಯಮಗಳು ಮಕ್ಕಳ ಒಂದು ಓದಿನ ಸಾಮರ್ಥ್ಯ, ನಾನಿಲ್ಲಿ ಓದು ಅನ್ನುವಂಥದ್ದನ್ನ ಶಿಕ್ಷಣ ನಿಮಿತ್ತವಾದಂತಹ ಓದು ಅಂತ ಹೇಳ್ತಾ ಇಲ್ಲ, ಬದಲಿಗೆ ಈ ಹೆಚ್ಚಿನ ಪುಸ್ತಕಗಳನ್ನ ಓದುವಂತಹ ಹವ್ಯಾಸ ಇರ್ಬೋದು, ಇಂಥ ಓದುವ ಪ್ರವೃತ್ತಿಯನ್ನ ಹಾಳು ಮಾಡಿದ್ವು ಅನ್ನುವಂಥ ಮಾತಿದೆ. ಇದು ನಿಜಾನ ಸರ್?
ಇಲ್ಲ, ಪುನಃ ನಾವು ಒಂದು ಅದೇ ಈಗ ಹೆಚ್ಚಿನ ಸಂದರ್ಭಗಳಲ್ಲಿ ಹೆಚ್ಚಿನ ಕಡೆಗಳಲ್ಲಿ ನಾವು ಹೇಳ್ತಾ ಇರೋದು ಇದನ್ನೇ, ಮಕ್ಕಳ ಈ ನವಮಾಧ್ಯಮಗಳು ಬಂದ ಮೇಲೆ ಮಕ್ಕಳು ಓದುವುದನ್ನು ನಿಲ್ಲಿಸಿದ್ದಾರೆ ಅಂತ. ನನಗೆ ಹಾಗೆ ಅನಿಸೋದಲ್ಲ. ಅದಕ್ಕೆ ಪೂರಕವಾಗಿ ಇತ್ತೀಚೆಗೆ ನಿಮಗೆ ಗೊತ್ತಿರ್ಬೋದು, ವಿಶ್ವವಾಣಿ ಪತ್ರಿಕೆಯ ಸಂಪಾದಕರು ವಿಶ್ವೇಶ್ವರ ಭಟ್ ಅಂತ ಅವರೊಂದು ಇದರ ಇದೇ ನೆಲೆಯಲ್ಲಿ ಒಂದು ಅಂಕಣ ಕೂಡ ಬರೆದಿದ್ದರು. ಮತ್ತು ಆ ಭಾವನೆ ನನಗೆ ಮೊದಲಿಂದಾನೂ ಇತ್ತು. ಏನು ಅಂತಂದ್ರೆ, ನಿಮಗೆ ಓದು ಅಂತಂದ್ರೆ ಪುಸ್ತಕ ಹಿಡದೇ ಓದಬೇಕು ಅಂತ ಹೇಳುವಂತ ಮನಸ್ಥಿತಿನ ನಾವು ಹೊರಗೆ ಬರಬೇಕಾಗಿದೆ ಅಂತ. ನೀವು ಜಗತ್ತು ಬದಲಾಗ್ತಿದೆ ಅಂತ ಹೇಳ್ತಾ ಇದ್ದೇವೆ, ನಾವು ಆಧುನಿಕ ದಿನಮಾನಗಳಿಗೆ ನಾವು ಒಗ್ಗಿಕೊಳ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಆದ್ರೆ ಈ ವ್ಯವಸ್ಥೆಯಲ್ಲಿ ಮಾತ್ರ ನಾವು ಪುಸ್ತಕವನ್ನು ಹಿಡದೇ ಓದ್ಬೇಕು. ಅವ ಯಾಕೆ ಮೊಬೈಲಲ್ಲಿ ಓದಬಾರ್ದು? ಪಿ ಡಿ ಎಫ್ ಉಂಟಪ್ಪ, ಮೊಬೈಲಲ್ಲಿ ಓದ್ತಾ ನಾವು. ಪಿ ಡಿ ಎಫ್ ಇವತ್ತು ಈ ಹಿಂದೆಲ್ಲ ನಮಗೆ ಪುಸ್ತಕವನ್ನು ಓದಿಯೇ ಆ ವಿಷಯ ತಿಳ್ಕೊಳ್ಬೇಕಾಗಿತ್ತು. ಈಗ ನಾನು ನೋಡಿ ತಿಳ್ಕೊಳ್ತಾ ಇದ್ದೇನೆ. ಈ ಒಂದು ವ್ಯವಸ್ಥೆಗೆ ನಾನು ಶಿಫ್ಟ್ ಆಗ್ತಾ ಇದ್ದೇನೆ. ಅದನ್ನು ಯಾಕೆ ನಾವು ಒಪ್ಪಿಕೊಳ್ಳಬಾರದು ಅಂತ ನನಗೆ ತುಂಬ ಸಲ ಅನ್ನಿಸ್ತದೆ. ಈಗ ಓದಬೇಕು ನಿಜ, ವಿಷಯವನ್ನು ತಿಳ್ಕೊಳ್ಬೇಕಾದ ಕಾರಣಕ್ಕಾಗಿ ನಾವು ಓದಬೇಕು. ಈ ವಿಷಯವನ್ನು ತಿಳ್ಕೊಳ್ಬೇಕು ಅನ್ನುವ ಒಂದು ಕಾರಣ ಇದೆಯಲ್ಲ, ಇದು ನೀವು ಎಲ್ಲಿಂದ ಬೇಕಾದ್ರೂ ತಿಳ್ಕೊಳ್ಬೋದು ಅಂತ. ನಾವು ಅದನ್ನೆಲ್ಲ ಹೇಳಿದ್ದು ನಮ್ಮ ಪರಂಪರೆ, ಆನೋ ಭದ್ರ ಕೃತವೋ ಅಂತ ವಿಶ್ವತಃ ಅಂತ. ನೀವು ಜ್ಞಾನ ಎಲ್ಲಿಂದಾದ್ರೂ ಬರಲಿ, ಎಲ್ಲ ಒಳ್ಳೆ ಸಂಗತಿಗಳು ಜಗತ್ತಿನ ಎಲ್ಲ ಕಡೆಯಿಂದ ಬರಲಿ ಅಂತ. ಹಾಗಾಗಿ ಈ ಎಲ್ಲ ಕಡೆಗಳು ಅಂತ ಹೇಳುದು ಇವತ್ತು ಜಾಸ್ತಿ ಆಗಿದೆ, ಆ ಕಡೆಗಳು ಇವತ್ತು ಜಾಸ್ತಿ ಆಗಿದೆ. ಹಾಗಾಗಿ ಎಲ್ಲ ಕಡೆಯಿಂದ ಬರ್ತಾ ಉಂಟು. ಹಾಗಾಗಿ ನಾವು ಕೇವಲ ಈ ಹೊತ್ತಿನಲ್ಲಿ ಪುಸ್ತಕವನ್ನು ಓದುವವರು ಯಾ ಎಷ್ಟು ಜನ ಅಂತ ನೋಡಿದ್ರಷ್ಟೇ ನಿಮಗೆ ಅದು ಕಡಿಮೆ ಅಂತ ಅನ್ನಿಸ್ಬೋದು. ಆದ್ರೆ ಮಾಹಿತಿ ಪಡ್ಕೊಳ್ಳುವವರು ಹೇಗೆ ಅಂತ ಅನ್ ನಾವು ಲೆಕ್ಕ ಹಾಕಿ ನೋಡ್ತಾ ಹೊರಟ್ರೆ ನಿಮ್ಗೆ ಎಲ್ಲರೂ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಹಾಗೆ ನೋಡಿದ್ರೆ ಹಿಂದಿನ ಕಾಲಕ್ಕಿಂತ ಹೆಚ್ಚೇ ಮಾಹಿತಿಯನ್ನು ಪಡಿತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತದೆ.
ಖಂಡಿತ ಸರ್. ಸರ್, ಈಗ ಮುಂದುವರೆದು ನೋಡೋದಾದ್ರೆ ಮಕ್ಕಳ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸೋದಾದ್ರೆ, ಆ ಮಕ್ಕಳು ಪುಸ್ತಕದ ಹುಳುಗಳಾಗ್ತಾ ಇದ್ದಾರೆ. ಅದರಲ್ಲೂ ಅವರ ಯಾವ ಆಯ್ಕೆಯ ಕಲಿಕೆಯ ವಿಷಯ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳು ಹೆಚ್ಚಾಗಿ ಪುಸ್ತಕದ ಹುಳುಗಳಾಗ್ತಾ ಇದ್ದಾರೆ, ಅಂಕದ ಹಿಂದೆ ಓಡ್ತಾ ಇದ್ದಾರೆ ಅನ್ನುವಂಥದ್ದು ನಿಜಾನ ಅಂತ?
ಅಂಕದ ಹಿಂದೆ ಓಡ್ತಾ ಈಗ ನಾವು ಮಕ್ಕಳನ್ನು ವಿಶೇಷವಾಗಿ ನಾವು ಸಾಮಾನ್ಯ ಒಂದನೇ ತರಗತಿಯಿಂದ ತೊಡಗಿದಂತೆ ಆಮೇಲೆ ಒಂದು ಪಿ ಯು ಸಿಯ ಹಂತದವರೆಗೆ, ಪಿ ಯು ಸಿಯ ನಂತರ ಯಾರು ಈ ಅಂಕದ ಬಗ್ಗೆ ಹೆಚ್ಚು ಗಂಭೀರವಾಗಿ ಪರಿಗಣಿಸೋದಿಲ್ಲ.
ಹೌದು ಹೌದು
ಅದು ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಡಿಗ್ರಿ ಇರ್ಬೋದು, ಮಾಮೂಲಿ ಯಾವುದೇ ಇರ್ಬೋದು. ಅದು ಈ ಅಂಕ ಅಂತ ಹೇಳುವಂಥ ಒಂದು ಕಾಂಪಿಟೇಷನ್ ನೆಲೆ ಬರುವುದಿಲ್ಲಿ ಕೇಳಿದ್ರೆ ಅದು ಸಾಮಾನ್ಯ S S L C P U C ಹಂತದಲ್ಲಿ, ಮತ್ತು ಅದಕ್ಕೆ ಪೂರಕವಾಗಿ ಸ್ವಲ್ಪ ಹಿಂದಿಂದಲೇ ಶುರು ಆಗ್ತದೆ ಅದು ಮನೆಯಲ್ಲಿ ಅಂತ. ಮಕ್ಕಳು ಅಂಕದ ಹಿಂದೆ ಓಡ್ತಾ ಇದ್ದಾರೆ ಇದ್ದಾರೆ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್, ಅದರಲ್ಲಿ ಎರಡು ಡೌಟೇ ಇಲ್ಲ. ಮತ್ತೆ ಅಂಥ ವಾತಾವರಣ ಈಗ ಇದೆ ಅಂತ. ಈಗ ನೀವು ಈಗ ನೀವೊಬ್ಬ ಪೇರೆಂಟ್ ಆಗಿ ನಾಳೆ ನನ್ನ ಮಗುವನ್ನು ನಾನು ಯಾವುದೇ ಅಂಕದ ಹಿಂದೆ ಓಡಿಸುವುದಿಲ್ಲ ಅಂತ ಹೇಳಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ.
ಹೌದು ಹೌದು
ಯಾಕಂದ್ರೆ ನಿಮ್ಮ ಅವನ ತರಗತಿಯಲ್ಲಿ ಅವಳ ತರಗತಿಯಲ್ಲಿ ಸಹಜವಾಗಿಯೇ ಅವರ ಟೀಚರ್ಸು ಎಲ್ಲರೂ ಕೂಡ ನೀವು ಒಳ್ಳೆಯ ಅಂಕ ತೆಗಿಬೇಕು, ಒಳ್ಳೆಯ ಪ್ರಯತ್ನ ಮಾಡಬೇಕು ಅಂತಲೇ ಅವರು ಬಯಸ್ತಾ ಇರುವಾಗ, ಉಳಿದ ಮಕ್ಕಳು ಅದನ್ನೇ ಫಾಲೋ ಮಾಡ್ತಾ ಇರುವಾಗ ಸಹಜವಾಗಿಯೇ ಎಲ್ಲ ಮಕ್ಕಳು ಅದನ್ನೇ ಮಾಡಬೇಕಾಗ್ತದೆ. ಹಾಗಾಗಿ ಅಂಕದ ಹಿಂದೆ ಹೋಗ್ತಾ ಇದ್ದಾರೆ ಅನ್ನೋದು ಸತ್ಯ, ಮತ್ತು ಅದು ಇವತ್ತಿನ ಅನಿವಾರ್ಯ ಆಗಿದೆ ಅಂತ. ಯಾಕಂದ್ರೆ ಈಗ ಮೊದಲೆಲ್ಲ ನೋಡಿ, ನೀವು ನೋಡಿರ್ಬೋದು, ನಾವು ಪಾ ಶಾಲೆಯಲ್ಲಿ ಓದುವಾಗ ಪಠ್ಯ ಪುಸ್ತಕಗಳೆಲ್ಲ ಬರ್ತಾ ಇತ್ತು.
ಯಾರೋ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ, ಅದು ಯಾರೇ ಇರ್ಬೋದು, ಆ ಮಹಾನ್ ವ್ಯಕ್ತಿಯ ಬಗ್ಗೆ ಬರಿತಾ ಅವರು ತಮ್ಮ ಎಂಥದ್ದು ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾದರು ಅಂತೆಲ್ಲ ಬರ್ತಿತ್ತು.
ಹೌದು,
ಅಂದ್ರೆ ಆ ಪ್ರಥಮ ದರ್ಜೆ ಅಂದ್ರೆ ಭಯಂಕರ ಅಂತ.
ಭಯಂಕರ.
ನಾವು ಆಮೇಲೆ ಡಿಗ್ರಿ ಬಂದ ಮೇಲೆ ಗೊತ್ತದ ಪ್ರಥಮ ದರ್ಜೆ ಅಂದ್ರೆ ಬರೀ ಅರವತ್ತೇ ಆಗುದು, ಅದು ಎಂಬತ್ತು ತೊಂಬತ್ತೆಲ್ಲ ಆಗುದಿಲ್ಲ ಅಂತೇಳಿ ಆಮೇಲೆ ಗೊತ್ತದ್ದು. ನಾವು ಆಗ ಅಂದ್ಕೊಂಡ ದಿನ ಅವರ ಪುಸ್ತಕ ಓದು, ಈ ವ್ಯಕ್ತಿ ಭಯಂಕರ ಅದ್ಭುತ, ಆ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ ಅಂತ. ಇಲ್ಲಿ ನಾವು ಡಿಗ್ರಿ ಓದುವಾಗ ಪ್ರಥಮ ದರ್ಜೆಯವರನ್ನು ಕೇಳುವವರೇ ಇಲ್ಲ ಇಲ್ಲಿ.
ಹೌದು ಹೌದು
ಅಂದ್ರೆ ವ್ಯತ್ಯಾಸ ಆಗಿರ್ಬೋದು, ನಾನು ಹೇಳೋ ಶಿಕ್ಷಣದ ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಿರ್ಬೋದು, ನಾನು ಅದನ್ನೆಲ್ಲ ಹೇಳೋದಲ್ಲ.
ಹೌದು
ಅಂದ್ರೆ ನಿಮಗೆ ಆ ಕಾಲಕ್ಕೆ ಅದೇ ಸಾಕಾಗಿತ್ತು. ಮತ್ತೆ ಆ ಕಾಲಕ್ಕೆ ನಿಮಗೆ ಆಶ್ಚರ್ಯ ಆಗ್ಬೋದು, ನಾನೊಬ್ರು ನಮ್ಮ ಹಿರಿಯರನ್ನ ಕೇಳುವಾಗ ಅವರು ಅವರು ಓದಿದ್ದು ಏಳನೇ, ಅವರು ಐದನೇ ಕ್ಲಾಸ್ಗೆ ಟೀಚರ್ ಆಗಿ ಅಪಾಯಿಂಟ್ ಆಯ್ತು ಅವರಿಗೆ, ಕೂಡಲೇ ಅಲ್ಲಿಗೆ ಅಪಾಯಿಂಟ್ಮೆಂಟ್ ಆಯಿತು. ಅಂದ್ರೆ ಆ ಕಾಲದಲ್ಲಿ ಹಾಗಿತ್ತು. ಈ ಕಾಲದಲ್ಲಿ ನಿಮಗೆ ಅಂಕದ ಹಿಂದೆ ಹೋಗಬೇಕಾದ ಅನಿವಾರ್ಯ ಆಗಿದೆ. ನಾವು ಆ ವ್ಯವಸ್ಥೆಯನ್ನು ಬದಲಾಯಿಸ್ತೇವೆ ಅಂತಂದ್ರೆ ಅದು ಬಹುಶಃ ಸರ್ಕಾರಿ ನೆಲೆಯಲ್ಲಿ ಆಗಬೇಕು, ಅಂಕದ ನೆಲೆಯಲ್ಲಿ ಅಲ್ಲ. ಈ ಉದಾಹರಣೆಗೆ ನಾಳೆಯಿಂದ ನಾವು ಅಂಕದ ನೆಲೆಯಲ್ಲಿ ಅಲ್ಲ, ವ್ಯಕ್ತಿಯ ಪ್ರತಿಭೆಯ ನೆಲೆಯಲ್ಲಿ ಅವನಿಗೆ ಸೀಟು ಕೊಡ್ತೇವೆ ಇಂಜಿನಿಯರಿಂಗಿಗೆ ಅಥವಾ ಮೆಡಿಕಲಿಗೆ ಅಂತ ಹಾಗೆ ಮಾಡ್ಲಿ ಮಾಡ್ತಾರ ಗೊತ್ತಿಲ್ಲ.
ಹಾ
ಆ ಥರದಲ್ಲಿ ಏನಾದರೂ ಆಮೂಲಾಗ್ರ ಬದಲಾವಣೆಯಾಗಿ ಏನಾದರೂ ಮಾಡಬೇಕೇ ವಿನಃ, ಅಲ್ಲದೆ ಹೋದರೆ ಈಗ ನಮ್ಮ ಮಾನದಂಡ ಇರುವುದೇ ಅಂಕ ಅಲ್ವಾ.
ಹೌದು ಹೌದು
ಈಗ ನೀವು ನಾಳೆ ಯಾವುದೇ ಕೋರ್ಸಿಗೆ ಹೋಗ್ಬೇಕು ಅಂದ್ರೂ ಅಂಕ ಎಷ್ಟು, ಟಾಪ್ ಯಾರು, ಟಾಪರ್ಸ್ ಯಾರು, ಅವರಿಗೆ ಸೀಟು ಅಂತ ಉಂಟು. ಹೀಗಿರುವಾಗ ಮತ್ತೆ ಅಂಕದ ಹಿಂದೆ ಹೋಗದೆ ಅಂತ ಮಾಡಬೇಕಪ್ಪ.
ಹೌದು.
ಒಂದು ಬದಿಯಲ್ಲಿ ಅಂಕ ನಿಗದಿ ಮಾಡುವುದೇ ನಾವು, ಇನ್ನೊಂದು ಬದಿಯಲ್ಲಿ ಅಂಕದ ಹಿಂದೆ ಹೋಗಬಾರ್ದು ನಮ್ಮ ಮಕ್ಕಳು, ಅವರು ಸಮಗ್ರವಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಅದು ಆಗುದಿಲ್ಲ ಅಂತ. ಹಾಗಾಗಿ ಅದು ಒಂದು ರೀತಿಯ ಕಾಂಟ್ರಾಸ್ಟ್ ಕಾಂಟ್ರರಿ ಸಂಗತಿಗಳು ಉಂಟಲ್ಲಿ. ಹಾಗಾಗಿ ನಾವೇ ಈ ತರದ ವಾತಾವರಣವನ್ನು ಸಿದ್ಧಪಡಿಸಿಟ್ಟಿದ್ದೇವೆ ಈಗ, ಅಂಕದ ಹಿಂದೆ ಹೋದ್ರಷ್ಟೇ ಬದುಕು ನಿನಗೆ ಅಂತ ಹೇಳಿ. ಹಾಗಾಗಿ ಈ ವಾತಾವರಣವನ್ನು ಬದಲಾಯಿಸದೆ ನಾವು ಯಾವುದನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಆ ಸರ್, ಇನ್ನು ಮುಂದಿನ ನಾನು ಕೇಳ್ಬೇಕಂತಿರುವಂತಹ ಪ್ರಶ್ನೆಗೆ ಸಂಬಂಧಿಸಿದ ಹಾಗೆ ನೀವು ಈಗಾಗಲೇ ಅದರ ಬಗ್ಗೆ ಮಾತನಾಡಿದ್ರೆ, ಪುಸ್ತಕಗಳು ಕೊಡಬಲ್ಲ ಜ್ಞಾನವನ್ನ ನವಮಾಧ್ಯಮಗಳು ಕೊಡ್ತಾವೆ ಅಂತ ಆದ್ರೆ ನಾವ್ಯಾಕೆ ಒಪ್ಪಿಕೊಳ್ಬಾರ್ದು ಅನ್ನುವಂಥ ವಿಷಯ. ಆ, ಆದ್ರೆ ನನ್ನ ಪ್ರಶ್ನೆ ಇರುವಂಥದ್ದು, ನವಮಾಧ್ಯಮಗಳು ಹೆಚ್ಚಿನ ಸಂದರ್ಭದಲ್ಲಿ ಮೂಲ ಕೃತಿ ಏನಿದೆ, ಈಗ ಕುವೆಂಪು ಅವರದ್ದು ಮಲೆಗಳಲ್ಲಿ ಮದುಮಗಳು ಅನ್ನುವ ಕೃತಿಯನ್ನ ನಾವು ತಕೊಂಡ್ರೆ ಆ ಮೂಲ ಕೃತಿಯ ಆ ಒಂದು ವೆಯ್ಟೇಜ್ ಅಂತ ನಾವೇನ್ ಹೇಳ್ತೇವೆ ಅದೊಂದು ತರ ಆದ್ರೆ, ಅದನ್ನ ಯಾರೊಬ್ಬ ತರ್ಜುಮೆ ಮಾಡಿದಂತಹ ಕೃತಿ ಮಗುವಿಗೆ ಆನ್ಲೈನ್ ಅಲ್ಲಿ ಸಿಗ್ಬೋದು, ಒಂದಷ್ಟು ಪುಟಗಳಲ್ಲಿ ಬರ್ದಿರ್ಬೋದು, ಅದನ್ನ ಓದ್ಕೊಂಡು ಮಗು ಮೂಲವೇ ಹೀಗೆ ಅಂತ ಹೇಳಿ ಕಲ್ಪಿಸಿಕೊಳ್ಳುವಂತಹ ಸಂದರ್ಭ ಜಾಸ್ತಿ ಇರ್ತದೆ. ಹೀಗಿರುವಾಗ ನವಮಾಧ್ಯಮಗಳು ಪುಸ್ತಕಕ್ಕೆ ಸರಿಯಾದ ರೀತಿಯಲ್ಲಿ ಮಗುವಿಗೆ ಜ್ಞಾನವನ್ನು ಕೊಡಬಹುದು ಅಂತ ನಿಮಗೆ ಅನ್ಸುತ್ತಾ?
ಇಲ್ಲ, ಅದು ಆ ಸಮಸ್ಯೆ ಖಂಡಿತ ಇದೆ. ನವಮಾಧ್ಯಮದ ಸಾಧ್ಯತೆಗಳಲ್ಲಿ ಈ ತಿರುಚುವುದು ಒಂದು, ಹಾಗಾಗಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ನಿಗದಿ, ನೀವು ಹೇಳಿದ ಹಾಗೆ ಈಗ ಮಲೆಗಳಲ್ಲಿ ಮದುಮಗಳು ಅದು ಇಷ್ಟು ದಪ್ಪದ ಪುಸ್ತಕ, ಅದು ಇಲ್ಲಿ ಇವನಿಗೆ ಬರುವಾಗ ನಾಲ್ಕು ಪೇಜಲ್ಲಿ ಅಷ್ಟೇ ಓದಿಯಾನ ಅಂತ ಹೇಳುವಂಥ ಸಾಧ್ಯತೆಗಳು ಉಂಟು.
ಹೌದು
ಅದಿಲ್ಲ ಅಂತ ನಾವು ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಈ ಹಿಂದಿನ ಹಾಗೆಯೇ ಈಗ ಅಂತ ಅಲ್ಲ, ಈಗ ಈ ನವಮಾಧ್ಯಮ ಬಂದಾಗ ವಾತಾವರಣವು ಬದಲಾಯಿತು. ಆದರೆ ಒಂದು ನಮ್ಮ ಪೇರೆಂಟ್ ಆಗಿ ಅಥವಾ ಹಿರಿಯರಾಗಿ ಒಂದಷ್ಟು ಸಾಮಾಜಿಕವಾದ ಜವಾಬ್ದಾರಿಗಳಿದೆ. ಏನು, ನವಮಾಧ್ಯಮದಲ್ಲಿ ಅವ ಈಗ ಒಂದು ಓದ್ತಾ ಇದ್ದಾನ, ಅವ ಪೂರ್ಣವಾಗಿ ಓದ್ತಾ ಇದ್ದಾನ ಅಂತ ಹೇಳಿ ಗಮನಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ಹಿರಿಯರು ಅಂತ. ಯಾಕೆಂತಂದ್ರೆ ನೀವು ಒಂದು ಸಲ ಆ ರುಚಿಯನ್ನು ಹತ್ತಿಸಿದ್ರೆ, ಓದು ಅಂದ್ರೆ ಹೀಗೆ, ಓದುವ ಕ್ರಮ ಹೀಗೆ, ಅರೆ ಬರೆ ಅಲ್ಲ, ಅಥವಾ ಯಾರೋ ಒಬ್ಬರು ಈ ವಿಷಯದಲ್ಲಿ ಹೀಗೆ ಹೇಳಿದ್ದೇ ಅದೇ ಅಂತಿಮವಾದದ್ದಲ್ಲ, ಅದಕ್ಕೆ ನಾನಾ ಮುಖಗಳಿದೆ, ಅದರ ನೆಲೆಯಲ್ಲಿ ನೀನು ಅಧ್ಯಯನವನ್ನು ಮಾಡಬೇಕು ಅಂತ ಹೇಳುವ ಪ್ರೇರಣೆಯನ್ನು ನಾವು ಕೊಡ್ತಾ ಇದ್ರೆ ಬಹುಶಃ ಸರಿಯಾದೀತು ಅಂತ. ಅಂದ್ರೆ ಹೊಸ ಹೊಸ ಸಾಧ್ಯತೆಗಳು ತೆರೆದುಕೊಂಡಾವಾಗ ಹೊಸ ಹೊಸ ಪ್ರಯತ್ನಗಳು ಬೇಕಾಗ್ತದೆ ಅಂತ. ನೀವು ಈ ಪ್ರಯತ್ನ ಮಾಡದೇ ಇದ್ರೆ ಆ ಹೊಸ ಸಾಧ್ಯತೆಗಳಲ್ಲಿ ಅವ ಸಾಧನೆಯನ್ನು ಮಾಡಲಾರ. ಹಾಗಾಗಿ ನಮ್ಮ ಪ್ರಯತ್ನ ಹೆಚ್ಚಾಗಬೇಕು. ಅವನ ಪೂರ್ಣವಾಗಿ ಓದ್ತಾ ಇದ್ದಾನ, ಮತ್ತೆ ಕುವೆಂಪು ಅವ್ರದ್ದು ಆ ಒಂದು ಕೃತಿ ಓದಿ ನಿಲ್ಲಿಸಿದ್ನ, ಇನ್ನು ಬೇರೆ ಓದ್ತಾ ಇದ್ದಾನ, ಅದರಲ್ಲಿ ಅವನಿಗೆ ಆಸಕ್ತಿ ಉಂಟಾ, ಈ ಆಸಕ್ತಿ ಬರೆಸುವಂತಹ ಕೆಲಸವನ್ನು ನಾವು ಮಾಡಬೇಕು ಅಂತ ನನಗನ್ನಿಸ್ತದೆ.
ಖಂಡಿತ ಸರ್. ಆ ಇನ್ ಮುಂದಿನ ಪ್ರಶ್ನೆ ನಾನು ಕೇಳಬೇಕಾಗಿರುವಂಥದ್ದು, ಒಂದು ಮಗುವಿನ ಅಭಿವೃದ್ಧಿ ಹೇಳಿದ್ರೆ ಒಂದು ಶಾಲೆ, ಶಿಕ್ಷಕರು, ಇದರ ಜೊತೆಗೆ ಹೆತ್ತವರ ಪಾತ್ರ ಕೂಡ ಬಹಳ ಮಹತ್ವದ್ದು. ಆ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರು ಹೇಳುವಂತಹ ಮಾತಿದೆ, ಆ ಮಕ್ಕಳ ಬೆಳವಣಿಗೆಗೆ ಹೆತ್ತವರ ಒಂದು ಅತಿಯಾದ ಕಾಳಜಿ, ಎಲ್ಲ ನಿಟ್ಟಿನಲ್ಲೂ ಕೂಡ ಮಗುವನ್ನ ಕಾಳಜಿ ಮಾಡ್ಕೊಂಡು ಹೋಗ್ತಾರೆ. ಮುಂದುವರಿದು ಆ ಮಗು ತನ್ನ ಸರ್ವತೋಮುಖವಾದಂತಹ ಒಂದು ಬೆಳವಣಿಗೆಯನ್ನು ಹೊಂದುವಲ್ಲಿ ಅವರ ಅತಿಯಾದ ಕಾಳಜಿಯೇ ತೊಂದರೆಯನ್ನು ಉಂಟು ಮಾಡಬಲ್ಲದು ಅಂತ ನಿಮ್ಮ ಅಭಿಪ್ರಾಯ ಏನು ಸರ್ ಇದ್ರ ಬಗ್ಗೆ?
ಮಗುವಿನ ಸರ್ವತೋಮುಖ ಬೆಳವಣಿಗೆ ಅಂತಲ್ಲ, ಬೆಳವಣಿಗೆಗೆ ಮಾರಕ ಅತಿಯಾದ ಕಾಳಜಿ. ಯಾಕೆಂತಂದ್ರೆ ನಮ್ಮಲ್ಲಿ ಈಗ ಏನಾಗಿದೆ ಅಂತಂದ್ರೆ, ಅದು ಮೊದಲೆಲ್ಲ ಏನಾಗಿತ್ತು ನಿಮ್ಗೆ ಗೊತ್ತಿದೆ, ಒಂದು ಮನೆಯಲ್ಲಿ ಹತ್ತಾರು ಮಕ್ಕಳು ಇರ್ತಿದ್ರು. ಈ ಈ ಹತ್ತಾರು ಮಕ್ಕಳಿದ್ದ ಕೂಡಲೇ ಯಾವ ಮಕ್ಕಳನ್ನು ಅಂತ ಮುದ್ದಿಸುದು?
ಹೌದು
ಆಯ್ತಾ? ಈ ಕೊನೆಗೆ ಯಾರನ್ನು ಮುದ್ದಿಸ್ಲಿಕ್ಕಿಲ್ಲ, ಅವರು ಅವರ ಪಾಡಿಗೆ ಬೆಳೀತಾ ಇದ್ರು, ಸ್ವತಂತ್ರವಾಗಿ ಬೆಳೀತಾ ಇದ್ರು. ಹಾಗೆ ನೋಡಿದ್ರೆ ಹಿಂದಿನ ಕಾಲದಲ್ಲಿ ಬೀಳ್ತಾ ಇದ್ದದ್ದು ಜಾಸ್ತಿ ಮನೆಯಲ್ಲಿ, ಅವರಿಗೆ ಎಲ್ಲಿ ಎಂತ ಮಾಡಿದ್ರು ಪೆಟ್ಟೊಂದಿ. ಸೊ ಈ ತರದ ಪರಿಸ್ಥಿತಿ ಇತ್ತು. ಈಗ ಹಾಗಲ್ಲ, ಒಂದು ಮಗು, ಎರಡು ಮಕ್ಕಳು, ಈ ಅತಿಯಾದ ಕಾಳಜಿ ಶುರುವಿಂದಲೇ ಬರ್ತದೆ ಅಂತ. ನೀವು ಅತಿಯಾದ ಕಾಳಜಿ ನೀವು ಬೇಡ ಅಂದ್ರು, ಯಾಕಂದ್ರೆ ಈಗ ನಿಮಗೆ ಪುರುಸೊತ್ತುಂಟಲ್ಲ, ಒಂದೇ ಮಗು ಇರೋದಲ್ಲ.
ಹೌದು,
ಮೊದಲು ಹತ್ತು ಮಕ್ಕಳಿದ್ರು, ಆಗ ಪುರುಸೊತ್ತೇ ಇರಲಿಲ್ಲ. ಈಗ ಒಂದೇ ಮಗು, ಪುರುಸೊತ್ತುಂಟು, ಈಗ ನಿಮಗೆ ಭಯಂಕರ ಕಾಳಜಿ. ಈ ಕಾಳಜಿಯಿಂದಾಗಿ ಏನಾಗ್ತಾ ಉಂಟು ಅಂತಂದ್ರೆ ಮಗು ಸಾಮಾಜಿಕವಾಗಿ ಬೆರೆಯೋದು ಕಡಿಮೆ ಆಗ್ತಾ ಉಂಟು ಅಂತ. ಇವತ್ತು ನೋಡಿ, ನಾವು ರಜೆ ಅಂತ ಅಜ್ಜನ ಮನೆಗೆ ಕಳಿಸುವ ಕಾರ್ಯಕ್ರಮ ಇಲ್ಲ, ರಜೆ ಅಂತ ಬಂಧು ಬಾಂಧವರ ಮನೆಗೆ ಕಳಿಸುವ ಕ್ರಮ ಇಲ್ಲ. ಮೊದಲೆಲ್ಲ ರಜೆ ಬಂದ್ರೆ ನಾವು ಅಜ್ಜನ ಮನೆಗೆ ಹೋಗುದು ಅಂತ ಹೇಳೋ ಒಂದು ದೊಡ್ಡ ಒಂದು ಒಂದು ತಿಂಗಳ ಮೊದಲೇ ಅದರ ಒಂದು ವೈಭವ ಶುರು ಆಗ್ತಿತ್ತು. ಮುಂದಿನ ತಿಂಗಳು ನಾನು ಅಜ್ಜನ ಮನೆಗೆ ಹೋಗುದು, ಮುಂದಿನ ತಿಂಗಳು ನಾನು ಮಾವನ ಮನೆಗೆ ಹೋಗುದು, ಮುಂದಿನ ತಿಂಗಳು ನಾನು ಚಿಕ್ಕಪ್ಪನ ಮನೆಗೆ ಹೋಗುದು ಅಂತ. ಈಗ ಯಾವ ಚಿಕ್ಕಪ್ಪನೂ ಇಲ್ಲ, ಯಾವ ದೊಡ್ಡಪ್ಪನೂ ಇಲ್ಲ, ಯಾವ ಮಾವನೂ ಇಲ್ಲ, ಯಾವ ಭಾವನೂ ಇಲ್ಲ, ಯಾವ ಅಜ್ಜನ ಮನೆಯೂ ಇಲ್ಲ.
ಹೌದು.
ಈಗ ನಮ್ಮ ಅತ್ಯಂತ ಸಮೀಪದ ಬಂಧುಗಳ ಮನೆಗೆ ಹೋಗುದಾದ್ರೆ ನಾವು ಫೋನ್ ಮಾಡಿ ನೀವು ಇದ್ದೀರಾ ಅಂತ ಆ ಹಂತಕ್ಕೆ ನಾವು ಬಂದಿದ್ದೇವೆ ಅಂತ. ಅಂದ್ರೆ ಸ್ವತಂತ್ರವಾಗಿ ಬೆಳೆಯಲಿಕ್ಕೆ ತುಂಬಾ ಕಷ್ಟ ಉಂಟು. ಹಾಗಾಗಿ ಕಾಳಜಿ ಒಂದು ಹಂತದವರೆಗೆ ಬೇಕು. ಅದೇ ಮನ ಪ್ರೀತಿ ಯಾವತ್ತು ಮನಸ್ಸಲ್ಲಿ ಇರಬೇಕು ಅಂತ, ಅದು ವ್ಯಕ್ತ ಆಗ್ತಾ ಇರಬಾರ್ದು. ಆಗಾಗ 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 ವ್ಯಕ್ತ ಮಾಡಲಿಕ್ಕೆ ನಿಮ್ಮ ಮುಂದೆ ಇರೋದು ನಾಯಿ ಮರಿಯಲ್ಲ, ನಿಮ್ಮ ಮಗು. ಹಾಗಾಗಿ ಅದನ್ನು ಜಾಗ್ರತೆಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಯಾಕಂತಂದ್ರೆ ಆ ಮಗು ನಾಳೆ ತುಂಬಾ ಚೆನ್ನಾಗಿ ಸಮಾಜದಲ್ಲಿ ಎಲ್ಲರೊಂದಿಗೆ ಬೆರೆತು ಬದುಕುವ ಹಾಗೆ ನಾನು ಬೆಳೆಸಬೇಕಾದ ಜವಾಬ್ದಾರಿ ಇದೆ ಅಂತ. ಅದು ಎಲ್ಲರನ್ನು ಮರೆತು ಬದುಕುವ ಹಾಗೆ ನಾನು ಬೆಳೆಸಿದೆ ಅಂತ ಆದ್ರೆ ನಾಳೆ ಅದು ನಿಜಕ್ಕಾದ್ರೂ ಮಾರಕ. ಸರ್ವತೋಮುಖ ಬೆಳವಣಿಗೆ ಬಿಡಿ, ಇಡೀ ಬೆಳವಣಿಗೆಗೆ ಅದು ಮಾರಕ ಆಗಿ ನಾಳೆ ಪರಿಣಮಿಸೋದು. ಹಾಗಾಗಿ ನಾವು ನಾನೊಂದು ಹೇಳುವುದ, ಯಾವಾಗಲೂ ಮಕ್ಕಳಿಗೆ ಅದೇ ಹಿಂದಿನ ಇದುಂಟಲ್ಲ, ನಿಮಗೆ ಪೇರೆಂಟ್ಸ್ ಪ್ರೀತಿ ಹೇಗಿರಬೇಕು ಅಂತಂದ್ರೆ ಅದು ಅದೊಂದು ರೀತಿ ಕವಚದ ಹಾಗೆ, ಅದು ಪ್ರೀತಿ ಇರಬೇಕು. ಹೊರಗೆ ಹೊರ ಮುಖಕ್ಕೆ ಅದು ಭಯಂಕರ ಅಂತ ಕಾಣಬಾರ್ದು. ಹೊರಮುಖಕ್ಕೆ ಆ ಒಂದು ಸಣ್ಣ ಭಯ ಇರಬೇಕು ಅಂತ ಪೇರೆಂಟ್ಗಳದ್ದು, ಇವರು ನಾಳೆ ಹೆಚ್ಚು ಕಮ್ಮಿ ಎರಡು ಬಿದ್ದಿತ್ತು ಅಂತ ಹೇಳುವ.
ಹೌದು
ಕನಿಷ್ಠ ನೀವು ಎರಡು ಕೊಡ್ಲಿಕ್ಕೆ ನಿಮ್ಮ ಕೈಯಲ್ಲಿ ಕೈ ಬರದಿದ್ರು ಶಾಲೆಯಲ್ಲಿ ಎರಡು ಬೀಳುವಾಗ ಆದ್ರೂ ನೀವು ಸಂತೋಷ ಪಡಬೇಕು ಒಬ್ಬ ಪೇರೆಂಟ್ ಆಗಿ.
ಹೌದು ಹೌದು
ಅಯ್ಯ ನನ್ನ ಮಗನಿಗೆ ಎರಡು ಬಿತ್ತಲ್ಲ ಇವತ್ತು, ಪುಣ್ಯ ನನ್ನದು ಅಂತ. ಯಾಕೆ ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲಲ್ಲ, ನಿಮಗೆ ಕೈ ಬರುದಿಲ್ಲ. ಹಾಗಾಗಿ ಕನಿಷ್ಠ ಆ ಟೀಚರ್ ಆದ್ರೂ ಆ ಒಳ್ಳೆ ಕೆಲಸ ಮಾಡಿದ್ರಲ್ಲ. ಇವತ್ತು ಏನಾಗಿದೆ ಅಂದ್ರೆ ಶಾಲೆಯಲ್ಲಿ ಒಂದು ಹೊಡೆದ್ರೆ ಮರುದಿವಸ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಸಾಧ್ಯ ಆದ್ರೆ ಪಕ್ಕದ ಮನೆಯವರು ಸೇರಿ ಒಂದು ಟಿ ಟಿ ಮಾಡಿಕೊಂಡು ಬರ್ತಾರೆ ಶಾಲೆಗೆ.
ಹೌದು ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಹಳ ದೊಡ್ಡ ವಿಷಯ ಆಗಿತ್ತು. ಯಾವಾಗ ಮಕ್ಕಳಿಗೆ ಶಾಲೆಯಲ್ಲಿ ಹೊಡಿತಿದ್ರು ಆಗ ಮಕ್ಕಳೆಲ್ಲರೂ ಮನೆಯಲ್ಲಿದ್ರು. ಯಾವಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ಹೊಡೆಯುವಂತ ಪ್ರಸಂಗ ಬಂತು, ಅದು ಇಲ್ಲಿ ಹೊಡೆಯುವುದು ನಿಲ್ಲಿಸಿದಾಗ ಅನ್ನುವಂತ ಒಂದು ಮಾತಿತ್ತು.
ನಿಲ್ಲಿಸಿದಾಗ ಅಂತ ಯಾ ಯಾರಿಗೆ ಶಾಲೆಯಲ್ಲಿ ಬೀಳುದಿಲ್ಲ ಅವರಿಗೆ ಪೊಲೀಸ್ ಸ್ಟೇಷನ್ ಬೀಳ್ತಾರೆ ಅಂತ ಅದು ಫೇಮಸ್.
ಹೌದು, ಬಹಳ ಫೇಮಸ್ ಆಗಿ.
ಹಾಗೆ ಹಾಗೆ ಹಾಗಂತ ಸುಮ್ ಸುಮ್ಮನೆ ಹೊಡೀರಿ ಅಂತ ಹೇಳುದಲ್ಲ ನಾನು, ಸುಮ್ಮನೆ ದಾರಿಲಿ ಹೋಗ್ತಿದ್ದೇನೆ ಬಾ ಎರಡು ಕೊಡ್ತೇನೆ ಅಂತ ಹಾಗೆಲ್ಲ. ಆ ಆ ಬಾರಿಸುವುದು ಅಂತ ಹೇಳಿದ್ರು ಕೂಡ ಅದು ಅವನಿಗೆ ಮನನ ಆಗಬೇಕು, ಎಂಥದಕ್ಕೆ ಬಿತ್ತು ನನಗೆ, ನನಗೆ ಈ ಕೆಲಸ ಇಂಥದ್ದು ಮಾಡಿದ್ದಕ್ಕೆ ಬಿತ್ತು. ಹಾಗೆ ಈ ಒಟ್ಟು ಬೆತ್ತ ತನ್ನಿ ಬಡೀರಿ ಅಂತಲ್ಲ, ಆದರೆ ಆ ಅದರ ಅರ್ಥ ಬಾರಿಸು ಪೆಟ್ಟು ಅಂತ ಹೇಳಿದ್ರೆ ಪೆಟ್ಟು ಅಂತಲೇ ಅಲ್ಲ. ನಾನು ನನ್ನ ಒಬ್ಬರು ಮನುಷ್ಯ ನೆನಪಿಸಿಕೊಳ್ತೇನೆ, ಅವ್ರು ಹೊಡೆದದ್ದು ನನಗೆ ನೆನಪೇ ಇಲ್ಲ, ಆದರೆ ಅವ್ರು ಕಂಡ್ರೆ ನಮಗೆ ಸಿಕ್ಕಾಪಟ್ಟೆ ಭಯ, ಅವರ ವಾಯ್ಸಲ್ಲೇ ಕಂಟ್ರೋಲ್ ಪೂರ. ಹಾಗಾಗಿ ಆ ಮೇಷ್ಟ್ರು ಕಾಣುವಾಗ ನಮ್ಗೆ ಭಯ ಆಗ್ತಿತ್ತು, ನಾವು ಹೀಗಿರ್ಬೇಕಿದ್ರೆ ನಮಗೆ ಅವರು ಹೊಡೆದಾರು ಅಂತಲೇ ನಾವು ಅಂದುಕೊಳ್ಳೋದು, ಅವ್ರು ಹೊಡಿ ಅವ್ರು ಹೊಡೆದದ್ದು ಒಂದು ದಿವಸವಿಲ್ಲ. ಹಾಗೆ ಆ ಒಂದು ಭಯ ಇರಬೇಕು ಅಂತ. ನೀವು ಭಯ ಇಲ್ಲದೆ ಒಂದು ಎಸ್ ಎಸ್ ಎಲ್ ಸಿವರೆಗೆ ಒಂದು ಮಗು ಭಯ ಇಲ್ಲದೆ ಬೆಳೆಯಿತು ಅಂತ ಆದರೆ ಮತ್ತೆ ಬಹಳ ಕಷ್ಟ ಉಂಟು ಸರಿ ಮಾಡಲಿಕ್ಕೆ.
ಹೌದು ಸರ್. ಸರ್, ಮುಂದುವರೆದು ಈ ಒಂದು ನಮ್ಮ ಈ ಸೆಷನ್ನ ಕೊನೆಯ ಪ್ರಶ್ನೆಯನ್ನ ನಿಮಗೆ ಕೇಳಬೇಕು. ಮಕ್ಕಳ ಓದುವ ಹವ್ಯಾಸದ ಬಗ್ಗೆ ನಾವಾಗ್ಲೇ ಮಾತಾಡ್ತಾ ಇದ್ವಿ. ಆ ಒತ್ತಡದಲ್ಲಿ ಮಗು ಓದಿದಾಗ, ಉದಾಹರಣೆಗೆ ಈಗ ಅಂಕ ಪಡಿಬೇಕು, ನೀನು ಇದೇ ಕಾಲೇಜಿಗೆ ಜಾಯಿನ್ ಆಗ್ಬೇಕು, ಸೊ ಹಾಗಿರುವಾಗ ನಿನ್ನ ಅಂಕ ಇದೇ ಸ್ಥಾನದಲ್ಲಿ ಇರಬೇಕು ಅಂತ ಹೇಳಿ ಈ ಒತ್ತಡದ ಜೊತೆಗೆ ಮಗು ಓದುವಂಥದ್ದು ಏಕಾಗ್ರತೆಯನ್ನ ಮೂಡಿಸಬಹುದಾ?
ಇಲ್ಲ, ಈಗ ಒತ್ತಡದಲ್ಲಿ ಓದಿದರೆ ಏಕಾಗ್ರ ಒತ್ತಡದಲ್ಲಿ ಓದೋದು ಯಾವತ್ತೂ ಅದು ಎಂಥದ್ದು ಆಕ್ಸೆಪ್ಟೇಬಲ್ ಅಲ್ಲ ಅಥವಾ ನಿಮಗೆ ಹೇಳಬಹುದಾದ ಸಂಗತಿಯೂ ಅಲ್ಲ. ಆದರೆ ನಾನು ಆಗಲೇ ಹೇಳಿದ ಹಾಗೆ ಇವತ್ತಿನ ಪರಿಸ್ಥಿತಿ ಹಾಗೆ ಆಗಿದೆ ಅಂತ. ಇವತ್ತು ಈಗ ನಾಳೆ ಪರೀಕ್ಷೆ, ನೂರಕ್ಕೆ ತೊಂಬತ್ತು ಮಕ್ಕಳಿಗೂ ಒತ್ತಡ ಇದ್ದೇ ಇರ್ತದೆ ನಾಳೆ ಪರೀಕ್ಷೆ ಅಂತ. ನಾವು ಎಷ್ಟೇ ಇಲ್ಲಿ ನೀವು ದೀರ್ಘ ಉಸಿರಾಟವನ್ನು ತೆಗೆದುಕೊಳ್ಳಿ, ನೀವು ಶಾಂತರಾಗಿ ಅಂತ ಹೇಳಿದ್ರು ಕೂಡ ಅವನಿಗೆ ನಾಳೆ ಪರೀಕ್ಷೆ ಬರೆಯುವ ಅವ ಅಲ್ಲ, ಅವನಿಗೆ ಒತ್ತಡ ಇಲ್ಲದೆ ಇರ್ತದೆ, ಅವನಿಗೆ ಗ್ಯಾರಂಟಿ ಒತ್ತಡ ಇರ್ತದೆ. ಹಾಗಾಗಿ ಆ ಒತ್ತಡದಲ್ಲೇ ಅವ ಓದಬೇಕು ಬಿಟ್ಟರೆ ಬೇರೆ ದಾರಿ ಇಲ್ಲ. ಆದರೆ ಈಗ ಏನಾಗಿದೆ ಅಂದರೆ, ನೀವು ಹೇಳಿದ ಪ್ರಶ್ನೆಯ ಆಳವನ್ನು ನಾನು ಗುರುತಿಸಬಲ್ಲೆ, ಪ್ರತಿದಿನವೂ ಒತ್ತಡ ಅಂತ ಹೇಳುವ ಪರಿಸ್ಥಿತಿ ಬಂದಿದೆ.
ಹೌದು.
ಅಂದರೆ ಓದಲೇಬೇಕು ನಿನ್ನ ನಾಳೆ. ನಾವೆಲ್ಲ ಶಾಲೆಗೆ ಹೋಗುವಾಗ
ಕೆಲವು ಶಾಲೆಗಳಲ್ಲಿ ಸರ್ ನಾಲ್ಕು ಗಂಟೆಗೆ ಎಬ್ಬಿಸಿ ಮಕ್ಕಳನ್ನ ಓದಿಸಿದ್ರೆ ರಾತ್ರಿ ಹನ್ನೆರಡು ಗಂಟೆವರೆಗೆ ಮಕ್ಕಳು ಓದ್ತಾರೆ.
ಓದಿಸುವ ಆ ಹನ್ನೆರಡು ಗಂಟೆಗೆ ಓದಿಸುವುದು ಇಲ್ಲ. ಶಾಲೆ ಅಂತಲ್ಲ, ಮನೆಗಳು ಹಾಗೆ ಉಂಟು. ಇವತ್ತು ನಾನು ಕೆಲವು ಮನೆಗಳು ನೋಡ್ತೇನೆ, ಆ ಮಕ್ಕಳು ಎಸ್ ಎಸ್ ಎಲ್ ಸಿ ಬಂದಾಗ ಅವನಿಗೆ ಬಾಗಿಲು ಹಾಕಿ ಕೂರಿಸಿ ಆ ಸಿ ಸಿ ಕ್ಯಾಮರಾದಲ್ಲಿ ಅಪ್ಪ ಅಮ್ಮ ನೋಡುದು ಅವನು ಓದ್ತಾ ಇದ್ದಾನ ಅಂತ ಹೇಳಿ.
ಹೌದು ಹೌದು
ಇದು ಭಾರಿ ಗಂಭೀರ ಉಂಟು ಪರಿಸ್ಥಿತಿ. ಅಂದ್ರೆ ಇಲ್ಲಿ ಜೈಲಲ್ಲಿ ಕೂತವರಿಗೂ ಇಷ್ಟು ಭಂಗ ಆಗುದಿಲ್ಲ, ಇವರಿಗೆ ಇಲ್ಲಿ ಭಾರಿ ಕಷ್ಟ ಉಂಟು. ಹಾಗಾಗಿ ಆ ತರದಲ್ಲಿ ಒತ್ತಡ ಉಂಟು. ಆದ್ರೆ ಪರಿಸ್ಥಿತಿ ಏನಂದ್ರೆ, ನಾವು ಆಗ ಶುರುವಿಗೆ ಮಾತಾಡಿದ ಹಾಗೆ ನಾಳೆ ನನ್ನ ಮಗು ಸೋಲ್ತಾನೆ ಅನ್ನುವ ಭಯ ಒತ್ತಡ ಹಾಕಿಸ್ತಾ ಉಂಟು ಮಕ್ಕಳ ಮೇಲೆ. ಶಾಲೆಯಲ್ಲಿ ಟೀಚರ್ಸ್ ನಾನು ನನ್ನ ಮಕ್ಕಳಿಗೆ ಅಂಕ ಬರಲಿಲ್ಲ ಅಂದ್ರೆ ಸಹಜವಾಗಿ ಅವರ ಸೋಲಾಗ್ತದೆ ಅದು.
ಹೌದು ಹೌದು
ಯಾರು ನಿಜವಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೋ ಅವರಿಗೆ ಅವರ ಸೋಲು ಅಂತ ಭಾವಿಸ್ತಾರೆ ಅವರು. ಅದು ಸಂಸ್ಥೆಯ ಸೋಲಲ್ಲ, ಅವರ ಸೋಲದು. ಸೊ ಆ ಅಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ ಸಹಜವಾದ ಒತ್ತಡ ಬರ್ತದೆ ಅಂತ. ಅಂದ್ರೆ ನಮಗೆ ಇನ್ನೂ ಕೂಡ ಮನುಷ್ಯನ ಮಾನಸಿಕ ಸ್ಥಿತಿಗತಿಯ ಬಗ್ಗೆ ನಾವೆಲ್ಲ ಹೇಳ್ಬೋದು, ಅಧ್ಯಯನ ಉಂಟು, ಸೈಕಾಲಜಿ ಉಂಟು, ಎಲ್ಲ ಉಂಟು. ಆದರೆ ಎಷ್ಟು ಒತ್ತಡವನ್ನು ಸಹಿಸಿಕೊಳ್ಳಬಲ್ಲ ಅಥವಾ ಎಲ್ಲಿವರೆಗೆ ಒತ್ತಡ ಹಾಕುವುದು, ಇದರ ಇದರ ಬಗ್ಗೆ ಸರಿಯಾದ ಜ್ಞಾನ ಹೇಗೆ ಬರ್ಲಿಕ್ಕೆ ಸಾಧ್ಯ? ಆಯಾ ವ್ಯಕ್ತಿಯ ಮಾನಸಿಕ ಸ್ಥಿತಿಗತಿಗಳನ್ನು ನಾವು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಒಂದು ಅಂದಾಜು ಮಾಡಬಹುದೇ ವಿನಃ ಇದು ಹೀಗೆ ಅಂತ ನಾವು ಇಂತಿಷ್ಟು ಇಷ್ಟು ಒತ್ತಡವನ್ನು ಆತ ಸಹಿಸಬಲ್ಲ ಅಥವಾ ಇದಕ್ಕಿಂತ ಹೆಚ್ಚಾದರೆ ಅವನ ಮಾನಸಿಕ ರೋಗಿ ಆಗಬಲ್ಲ ಅಂತ ಹೇಳಲಿಕ್ಕೆ ಆಗ್ತದೆ. ಹಾಗಾಗಿ ನಮ್ಮ ಒತ್ತಡ ಹೇಗಾಗ್ತಾ ಉಂಟು ಈಗ, ಜನರಲೈಸ್ ಆಗಿ ಎಲ್ಲರ ಮೇಲೆ ಸಮಾನವಾದದ್ದು. ಅವನು ಐವತ್ತು ಕೆಜಿ ಹೊರುವುದು, ಇವನು ಐವತ್ತು ಕೆಜಿ ಹೊರುವುದು, ಈಚೆವನು ಐವತ್ತು ಕೆಜಿ ಹೊರುವುದು, ಎಲ್ಲರೂ ಐವತ್ತು. ಆದ್ರೆ ನಿಜಕ್ಕಾದ್ರೂ ಇವ ತೊಂಬತ್ತು ಕೆಜಿ ಹೊರಬಲ್ಲ, ಅವ ಮೂವತ್ತೇ ಕೆಜಿ ಹೊರಬಲ್ಲ. ಆದ್ರೆ ಆ ಮೂವತ್ತವನಿಗೆ ಮೂವತ್ತು ಹಾಕಬೇಕು ಅಂತ ನಮಗೆ ಗೊತ್ತಾಗುದಿಲ್ಲ, ತೊಂಬತ್ತವನಿಗೆ ತೊಂಬತ್ತು ಹಾಕಬಹುದು ಅಂತಲೂ ನಮಗೆ ಅರ್ಥ ಆಗುದಿಲ್ಲ. ಹಾಗಾಗಿ ಈಗ ಜನರಲೈಸ್ಡ್ ಆದ ಒಂದೇ ತೆರನಾದ ಒತ್ತಡ ಎಲ್ಲರ ಮೇಲೆ ಬೀಳ್ತಾ ಉಂಟು. ಹಾಗಾಗಿ ನಿಮಗೆ ಏನಾಗ್ತಾ ಉಂಟು ಅಂದ್ರೆ ಕೆಲವರು ಅದರಲ್ಲಿ ಸಕ್ಸೀಡ್ ಆಗ್ತಾ ಇದ್ದಾರೆ, ಯಾಕೆಂದ್ರೆ ಅವನಿಗೆ ತೊಂಬತ್ತು ಹೊರುವ ಯೋಗ್ಯತೆ ಇತ್ತು, ಹಾಗೆ ಅವನಿಗೆ ಐವತ್ತು ದೊಡ್ಡ ಸಂಗತಿ ಅಂತ ಅನಿಸುದಿಲ್ಲ. ಇವನಿಗೆ ಪಾಪ ಇದ್ದದ್ದು ಮೂವತ್ತೇ, ಅವ ಸಾಯ್ತಾ ಇದ್ದಾನೆ. ಪರಿಸ್ಥಿತಿ ಹೀಗಾಗ್ತಾ ಉಂಟು.
ಹೌದು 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 ಸರ್, ಖಂಡಿತವಾಗಿಯೂ ಸರ್. ಇಷ್ಟು ಹೊತ್ತು ಮಕ್ಕಳಲ್ಲಿ ಆ, ಓದಿನಲ್ಲಿ ಒಂದು ಏಕಾಗ್ರತೆಯನ್ನ ಕಾಯ್ದುಕೊಳ್ಳುವುದು ಹೇಗೆ ಅನ್ನುವ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದೀರಾ ಸರ್. ತಮಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳು ಸರ್.
ಇದುವರೆಗೆ ನನ್ನನ್ನು ಮಾತಾಡಿಸಿದ್ದಕ್ಕೆ ನಿಮಗೆ ಹಾಗೂ ನಿಮ್ಮ ವಾಹಿನಿಗೆ ಮತ್ತೆ ಇದುವರೆಗೆ ಆಲಿಸಿದ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಕೂಡ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ವೀಕ್ಷಕರೇ, ಇಷ್ಟು ಹೊತ್ತು ಮಕ್ಕಳಲ್ಲಿ ಓದಿನಲ್ಲಿ ಏಕಾಗ್ರತೆಯನ್ನ ಕಾಯ್ದುಕೊಳ್ಳೋದು ಹೇಗೆ ಎನ್ನುವ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ತಿಳಿದುಕೊಂಡಿದ್ದೀರಿ. ಇಂತಹ ಇನ್ನೊಂದು ವಿನೂತನ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಯುನಿಸೆಫ್ ಸಹಯೋಗದಲ್ಲಿ ನೀರು ಸಂರಕ್ಷಣಾ ಅಭಿಯಾನದ ಕುರಿತಾಗಿ ಸಭೆ ನೆರವೇರಿತು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಕರ್ನಾಟಕ ಶಾಖೆ ಕಚೇರಿಯಲ್ಲಿ ಆಯೋಜಿಸಲಾದ ನೀರು ಸಂರಕ್ಷಣಾ ಅಭಿಯಾನದ ಕುರಿತಾದ ಸಭೆಯಲ್ಲಿ ಭಾಗವಹಿಸಿ ಮಾರ್ಗದರ್ಶನ ನೀಡಿದರು. ಭಾರತೀಯ ರೆಡ್ ಕ್ರಾಸ್ ಹಾಗೂ ಯುನಿಸೆಫ್ ಸಂಸ್ಥೆಯ ಉನ್ನತ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿದರು.
ಶ್ರೀ ಕ್ಷೇತ್ರ dharmathala ದಲ್ಲಿ ಇಪ್ಪತ್ತೇಳನೇ ವರ್ಷದ ಭಜನಾ ಕಮ್ಮಟ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಪರಮಪೂಜ್ಯ ಡಾಕ್ಟರ್ d veerendra heggade ಅಧ್ಯಕ್ಷತೆಯಲ್ಲಿ ಶ್ರೀ ಕ್ಷೇತ್ರ dharmathala ದಲ್ಲಿ ಇಪ್ಪತ್ತೇಳನೇ ವರ್ಷದ ಭಜನಾ ತರಬೇತಿ ಕಮ್ಮಟವು ಅದ್ಧೂರಿಯಾಗಿ ಸಮಾಪ್ತಿ ಕಂಡಿತು. dharmathala ದಲ್ಲಿ ಏಳು ದಿನಗಳ ಕಾಲ ನಡೆದ ಭಜನಾ ಕಮ್ಮಟದಲ್ಲಿ ನೂರ ತೊಂಬತ್ತೆರಡು ಮಂದಿ ಭಾಗವಹಿಸಿದ್ದಾರೆ. ಕೊನೆಯ ದಿನ ಭಜನೋತ್ಸವದಲ್ಲಿ ಅನೇಕ ಭಜನಾ ಮಂಡಳಿಗಳ ಸಾವಿರಾರು ಮಂದಿ ಭಜಕರು ಪಾಲ್ಗೊಂಡರು. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಕ್ಷೀರ ಕ್ರಾಂತಿಗೆ ನೆರವು ನೀಡುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಕರ್ನಾಟಕದ ಕ್ಷೀರಕ್ರಾಂತಿಯಲ್ಲಿ ತನ್ನದೇ ಆದ ಕೊಡುಗೆ ನೀಡಿರುವ ಶ್ರೀ ಕ್ಷೇತ್ರ dharmathala ವು ಯೋಜನೆಯ ಮೂಲಕ ಇದುವರೆಗೆ ರಾಜ್ಯದ ಐದು ಸಾವಿರದ ಎಪ್ಪತ್ತೆರಡು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ರೂಪಾಯಿ ಮೂವತ್ತೆಂಟು ಪಾಯಿಂಟ್ ಮೂವತ್ತಾರು ಕೋಟಿ ಮೊತ್ತದ ಪೂರಕ ಅನುದಾನವನ್ನ ಒದಗಿಸಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.